ನಮಸ್ತೆ ಸ್ನೇಹಿತರೆ, ನನ್ನ ಯೂಟ್ಯೂಬ್ನಿಂದ ಬೇರೆ ಬೇರೆ ರೀತಿಯ ವಿಡಿಯೋವನ್ನು ನೋಡಿರ್ತೀರಿ. ಇವತ್ತು ಆದರೆ ಒಂದು ಹೊಸ ಪ್ರಯತ್ನವನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಜೊತೆ ನಮ್ಮ ಸುತ್ತಮುತ್ತ ಬೇರೆ ಬೇರೆ ಸಾಧಕರಿರ್ತಾರೆ. ಸಾಮಾನ್ಯರಾಗಿದ್ದು ಅವರ ಜೀವನದಲ್ಲಿ ಬೇರೆ ಬೇರೆ ಯಶಸ್ಸನ್ನ, ಸಕ್ಸಸ್ ರೂಟ್ ಅನ್ನ ಪಡೆದು ನಮಗೆ ಸ್ಫೂರ್ತಿ ಆಗ್ತಾರೆ. ಇವತ್ತು ಅಂತಹದ್ದೊಬ್ಬ ವ್ಯಕ್ತಿಯನ್ನ ನಿಮಗೆ ಪರಿಚಯ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸುಮಾರು 25 ವರ್ಷಗಳ ಹಿಂದೆ ದೂರದ ಕೇರಳದಿಂದ ಮೈಸೂರಿಗೆ ಬಂದು ಒಂದು ಬೇಕರಿ ಉದ್ಯಮದಲ್ಲಿ ಯಶಸ್ಸನ್ನು ಪಡೆದು ಇವತ್ತಿಗೆ ಸುಮಾರು 21ಕ್ಕೂ ಬ್ರಾಂಚ್ ಅನ್ನ ಪಡೆದು Dolphin ಅನ್ನುವಂಥ ಒಂದು ಬ್ರ್ಯಾಂಡ್ ಅನ್ನ ಮಾಡಿ ಸುಮಾರು 400ಕ್ಕೂ ಅಧಿಕ ಕುಟುಂಬಗಳಿಗೆ ಅನ್ನದಾತರಾಗಿ ಬೆಳೆದು ನಿಂತು ತನ್ನ ತಂದೆಯ ಸಹಕಾರದಿಂದ 20 by 30 ಅನ್ನುವಂಥ ಒಂದು ಶಾಪ್ ಇಂದ ಬೇಕರಿಯನ್ನ ಸ್ಟಾರ್ಟ್ ಮಾಡಿ ಇವತ್ತು ಅದೇ ಬೇಕರಿ ಉದ್ಯಮದಿಂದ ಒಂದು ದೊಡ್ಡ ಇಂಡಸ್ಟ್ರಿ ರೀತಿಯಲ್ಲಿ ಬೆಳೆದು ನಿಂತಿರುವಂತಹ ಒಬ್ಬ ಉದ್ಯಮಿ, ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿ, ಅದರ ಜೊತೆ ಯುವ ಉದ್ಯಮಿಗಳಿಗೆ ಪ್ರೇರಣೆಯಾಗುವಂತಹ ಒಬ್ಬ ವ್ಯಕ್ತಿತ್ವ ಅಂತ ಹೇಳ್ಬೋದು. Mohamed Nizar ಸರ್ ನಮ್ಮ ಜೊತೆ ಇದ್ದಾರೆ. ಅವರ ಈ ಜರ್ನಿ ಹೇಗಿತ್ತು, ಅವರ ಲೈಫ್ ನ ಕೆಲವೊಂದು ಸವಾಲುಗಳನ್ನ ಎದುರಿಸಿದ ರೀತಿ ನಮ್ಗೆ ಯಾವ ರೀತಿ ಸ್ಫೂರ್ತಿ ಆಗ್ಬೋದು, ಅವರು ಈ ಬೇಕರಿ ಉದ್ಯಮದಿಂದ ಇಷ್ಟೊಂದು ಇಂಡಸ್ಟ್ರಿಯ ಲೆವೆಲ್ ಅಲ್ಲಿ ಬೆಳೆದಂತ ರೀತಿ ಹೇಗಿದೆ, ಇವೆಲ್ಲವನ್ನ ಅವರ ಮಾತಿನಿಂದ ಕೇಳುವಂತ ಆತುರ ನಮ್ಗಿದೆ. ಸೊ ಫಸ್ಟ್ ಆಫ್ ಆಲ್ ಅವರನ್ನ ಈ ಒಂದು ನ್ಯೂ ಎಪಿಸೋಡ್ಗೆ welcome ಮಾಡುವ ಬನ್ನಿ sir. Welcome to our new episode ಸಾಧಕರ ಯಶೋಗಾಥೆ. ಸೊ ನಿಮ್ಮ ಈ ಒಂದು ಸಕ್ಸಸ್ಫುಲ್ ಜರ್ನಿಯನ್ನು ಕೇಳೋದಕ್ಕೆ ನಾವು ತುಂಬಾ ಇಂಟ್ರೆಸ್ಟ್ ಇದೆ ನಮಗೆ. ಸೊ ನಿಮ್ಮ ಒಂದು ಜರ್ನಿ ಒಂದಷ್ಟು ಯುವಕರಿಗೆ ಸ್ಫೂರ್ತಿ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಎಪಿಸೋಡ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ sir. First of all, once again welcome you to this new episode sir. ನಿಮ್ಮ ಒಂದು ಲೈಫ್ ಬಗ್ಗೆ, ಅಂದ್ರೆ ನೀವು ಕೇರಳದಲ್ಲಿ ಎಲ್ಲಿದ್ರೆ, ನಿಮ್ಮ ಬಾಲ್ಯ ಹೇಗಿತ್ತು, ನಿಮ್ಮ ಎಜುಕೇಶನಲ್ ಬ್ಯಾಕ್ ಗ್ರೌಂಡ್ ಏನು, ಇದನ್ನೆಲ್ಲ ಹೇಳಿದ್ರೆ.
ನಮಸ್ತೆ. ಇರೋದೆಲ್ಲ ಕೇರಳದಲ್ಲಿ ತಲಚೇರಿ ಅಂತ, ಅಲ್ಲೂ ಕೂಡ ನಿಯರೆಸ್ಟ್ ಮಾಹಿ ಊರಿನಲ್ಲಿ ನನ್ನ ಸ್ವಂತ ಮನೆ, ತಾಯಿ ಮನೆ ಎಲ್ಲ ಇರೋದು. ನಾನು ನನ್ನ ಎಜುಕೇಷನ್ ಅಂದರೆ BCom complete ಮಾಡಿದ್ದೀನಿ. ಆಫ್ಟರ್ BCom ನಾನು ನನ್ನ ಫಾದರ್ದೇ ಬಿಸ್ನೆಸ್ ನೋಡ್ತಾ ಇತ್ತು. ಅಲ್ಲಿ ಫಾದರು ಆ್ಯಕ್ಚುಲಿ ಬೇಸಿಕಲಿ ಫಾದರ್ ಒಂದು ದುಬೈ ವರ್ಕ್ ಮಾಡ್ತಾ ಇದ್ದೆ. ಫಾದರ್ದು ಬ್ರದರ್ ಜೊತೆನಲ್ಲಿ ಬಿಸ್ನೆಸ್ ಇತ್ತು ತಲಚೇರಿನಲ್ಲಿ. ಅಲ್ಲಿ ಪಾರ್ಟ್ ಟೈಮ್ ನಾನು ಅಲ್ಲಿ ನೋಡ್ತಾ ಇತ್ತು. ಆಫ್ಟರ್ ಮ್ಯಾರೇಜು 2000ರಲ್ಲಿ ಮ್ಯಾರೇಜ್ ಆಗಿರೋದು. 2001ರಲ್ಲಿ ಈ ಥರ ನನ್ನ ಫಾದರ್ ಇಲ್ಲ ಆ್ಯಕ್ಚುಲಿ 45 ವರ್ಷ ಫರುದಾ ವರ್ಲ್ಡ್ ಅನ್ನೋ ಒಂದು ಬ್ರ್ಯಾಂಡಲ್ಲಿ ಸೇಮ್ ಇಂಡಸ್ಟ್ರಿ, ಬೇಕರಿ ಇಂಡಸ್ಟ್ರಿ ತಲಚೇರಿನಲ್ಲಿ ನಡೆಸ್ತಾ ಇದೆ. ಅಲ್ಲಿಂದ ಅವರೇ ನನಗೆ ಸಪೋರ್ಟ್ ಕೊಟ್ಟರು ಈ ಇಂಡಸ್ಟ್ರಿಗೆ. ಹಂಗೆ 2001ರಲ್ಲಿ ಇಲ್ಲಿ ಮೈಸೂರಿಗೆ ಬಂದು ನಮ್ಮದು ಫಸ್ಟ್ ಸ್ಟೋರು ದೇವರಾಜ ಅರಸು ರೋಡಲ್ಲಿ ಸ್ಟಾರ್ಟ್ ಮಾಡಿದ್ದು. ಮೈಸೂರಲ್ಲಿ ದೇವರಾಜ ಅರಸು ರೋಡು ಕಮರ್ಷಿಯಲ್ ಆಗಿ ಸ್ವಲ್ಪ ಆವಾಗ ಒಂದು ಎಕ್ಸ್ಕ್ಲೂಸಿವ್ ರೋಡ್ ಅದಿತ್ತು, ಅದನ್ನು ಸೆಲೆಕ್ಟ್ ಮಾಡಿ ಅಲ್ಲೇ ಒಂದು 600-700 ಸ್ಕ್ವೇರ್ ಫೀಟಲ್ಲಿ ನಾವು ಫಸ್ಟ್ ಔಟ್ಲೆಟ್ 2001ರಲ್ಲಿ ಏಪ್ರಿಲಲ್ಲಿ ಸ್ಟಾರ್ಟ್ ಆಗಿರೋದು.
ಅಂದ್ರೆ ನೀವು ಹೇಳಿದ ಪ್ರಕಾರ BCom degree ಮಾಡಿದ್ರಿ ಸರ್. 1990s ಅಲ್ಲಿ BCom degree ಮಾಡಿದ್ರಿ ಅಂದ್ರೆ ಆವಾಗ ಪದವಿ ಅಂದ್ರೆ ಅಷ್ಟು ವ್ಯಾಲ್ಯೂ. ಸೊ ಆ ಒಂದು ಡಿಗ್ರಿಯನ್ನ ಬಿಟ್ಟು ನಾನು ಬೇಕರಿಯನ್ನ ಸ್ಟಾರ್ಟ್ ಮಾಡ್ತೀನಿ ಅನ್ನುವಂಥ ಡ್ರೀಮ್ ಅನ್ನ ಒಂದು ಡಿಸಿಷನ್ ಅನ್ನ ತಗೊಳ್ತೀರ. ಹೇಗ್ ಮಾಡಿದ್ರೆ ಅಷ್ಟು ಬೋಲ್ಡ್ ಡಿಸಿಷನ್?
ಡಿಸಿಷನ್ ಅಂದ್ರೆ ಅದೇ, ನಾನು ಆಕ್ಚುಲಿ ನಂದು ಮೇನ್ ಏಮು ಗಲ್ಫ್ ಇತ್ತು. ನನ್ನ ಫಾದರ್ ಆಕ್ಚುಲಿ ಗಲ್ಫಲ್ಲಿ ಏನಾದ್ರ ಪ್ಲಾನ್ ಮಾಡೋದ, ಬಿಸ್ನೆಸ್ ಇಲ್ಲ ಬೇರೆ ಏನಾದ್ರ ಜಾಬ್ ರಿಲೇಟೆಡ್ ಏನಾದ್ರ ಮಾಡೋದ ಹಂಗೆ ಪ್ಲಾನ್ ಇತ್ತು. ಮತ್ತೆ ಆಫ್ಟರ್ ಮ್ಯಾರೇಜ್ ನನ್ನ ಫಾದರ್ ಇಲ್ಲ ಅವರು ಯಾಕೆ ಈ ಏಜಲ್ಲೆಲ್ಲ, 26 ಆಗಿತ್ತು ಅವಾಗ, ಈ ಏಜಲ್ಲೆಲ್ಲ ನಾನು ನೀವು ಇನ್ನೇನು ಗಲ್ಫಲ್ಲಿ ಹೋಗ್ತೀರಾ, ನಮ್ಮ ಇಂಡಿಯಾದಲ್ಲೇ ಎಲ್ಲಾದ್ರೂ ಚಾನ್ಸ್ ನೋಡೋದಂದ್ರೆ ಫಸ್ಟ್ ನಾವು ಬ್ಯಾಂಗ್ಳೂರ್ ಟಾರ್ಗೆಟ್ ಮಾಡಿದೆ. ಅವಾಗ ಬ್ಯಾಂಗ್ಳೂರ್ ಸ್ವಲ್ಪ ಮಾರ್ಕೆಟ್ ಚೆನ್ನಾಗಿದೆ ಹೇಳ್ಬಿಟ್ಟು. ಮಧ್ಯದಲ್ಲಿ ಯಾರೋ ನನಗೆ ನನ್ನ ಸ್ನೇಹಿತರು ಇಲ್ಲಿ ಕರೆದಿದೆ ಮೈಸೂರಲ್ಲಿ. ಮೈಸೂರು ಕರೆದ ಮೇಲೆ ಮೈಸೂರು ಸ್ವಲ್ಪ ನನಗೆ ಏನೋ ಒಂದು ಅಟ್ಮಾಸ್ಫಿಯರು ಇದು ಎಲ್ಲ ನನಗೆ ಇಷ್ಟ ಆಗಿದೆ. ಹಂಗೆ ಅದೊಂದು ಜಾಗ ಸಿಕ್ತು ನನಗೆ. ಹಂಗೆ ಅದೇ ಆ ಇವರ ಸಪೋರ್ಟ್ ಇಂದಾನೆ ಆಕ್ಚುಲಿ ನಾನು ಈ ಬಿಸ್ನೆಸ್ ಲೈನ್ಗೆ ಬಂದಿರೋದು.
ಸರ್, ವೆರೈಟಿ ಆಫ್ ಬಿಸ್ನೆಸ್ ಇದೆ. ಈಗ ಬಿಸ್ನೆಸ್ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾವು ಪ್ರಾಫಿಟ್ ಅನ್ನ, ಈಗ ನಿಮ್ಮ ಏಜ್ ಅಲ್ಲಿ ಬಿಸ್ನೆಸ್ ಬರ್ಬೇಕಾದ್ರೆ ತುಂಬಾ variety of business fields ಇದೆ. ಸೊ ಯಾಕೆ ನೀವು ಬೇಕರಿಯನ್ನೇ ಚೂಸ್ ಮಾಡಿದ್ರಿ? ಏನಾದ್ರು ಪರ್ಟಿಕ್ಯುಲರ್ ರೀಸನ್ ಇದೆ?
ಪರ್ಟಿಕ್ಯುಲರ್ ರೀಸನ್ ಅಂದ್ರೆ ಅದೇ, ನನಗೆ ಆಕ್ಚುಲಿ ನಾನು ಮೆಡಿಕಲ್ಸ್, ನಾನು ನನ್ನ ಫಾದರ್ ಒಂದು ಬಿಸ್ನೆಸ್ ಇಂದ ಹೇಳಿಲ್ಲ, ಆ ಟೈಮ್ ಮೆಡಿಕಲ್ಸ್ ಇತ್ತು, ಅದರಲ್ಲಿ ಒಂದು ಇನ್ವಾಲ್ವ್ಮೆಂಟ್ ಇತ್ತು. ಮತ್ತೆ ಒಂದು ನನ್ನ ಕಸಿನ್ ಒಂದು ರೆಸ್ಟೋರೆಂಟ್, ಆಫ್ಟರ್ ನಾನು ಗ್ರಾಜುಯೇಷನ್ ಹೇಳ್ತಾ ಇರೋದು, ಒಂದು 2 ಇಯರ್ ರೆಸ್ಟೋರೆಂಟ್ ಇಂಡಸ್ಟ್ರಿಗೂ ಟಚ್ ಮಾಡಿದ್ದೀನಿ. ಅದೆಲ್ಲ ಸ್ವಲ್ಪ ನನಗೇನೋ ಅಷ್ಟು ಸ್ಯಾಟಿಸ್ಫೈಡ್ ಆಗಿರಲಿಲ್ಲ. ನೆಕ್ಸ್ಟ್ ಲೆವೆಲ್ ಏನಾದ್ರು ನೋಡೋದಂದ್ರೆ ನನ್ನ ಫಾದರ್ ಎಲ್ಲ ಸಪೋರ್ಟ್ ಇಂದಾನೆ ನಾನು ಈ ಲೈನಿಗೆ ಬಂದಿರೋದು. ಅವ್ರಿಗೇನೆ ಆಕ್ಚುಲಿ ಐಡಿಯಾ ಇತ್ತು, ಅವ್ರ ಸಪೋರ್ಟ್ ಇಂದ ಇನಿಷಿಯಲಿ ಇದನ್ನ ಬಿಲ್ಡಪ್ ಮಾಡೋದು.
ಅಂದ್ರೆ ಇದೇನಾದ್ರು ಸೆಂಟಿಮೆಂಟಲ್ ಆಗಿ ಕನೆಕ್ಟ್ ಆಗಿತ್ತು?
ಸೆಂಟಿಮೆಂಟಲ್ ಅಂತ ಏನು ಹೇಳಕ್ಕಾಗಲ್ಲ, ಬಟ್ ಆ ಇಂಡಸ್ಟ್ರಿಗೆ ಬಂದ್ಮೇಲೆ ನಾನು ಅದೊಂದು ಪ್ಯಾಷನ್ ನನಗೆ ಅದ್ರ ಮೇಲೆ ತುಂಬಾನೇ ಇದಾಗುತ್ತೆ.
ಸರ್, ನಿಮ್ಮ ಫಸ್ಟ್ ಶಾಪ್ ನೀವು ಸ್ಟಾರ್ಟ್ ಮಾಡ್ತೀರಿ ಅಂತ ಹೇಳಿದ್ರೆ ದೇವರಾಜ್ ಅರಸು, ಅಲ್ಲಿ ನೀವೇ ಸೇಲ್ಸ್ ಮ್ಯಾನ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ?
ಶೂರ್, ನಾನೇ ಅಲ್ಲಿ ಅವರು ನಾನು ಇಬ್ರು ಪಾರ್ಟ್ನರ್ಸ್ ಆಗಿ ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಇತ್ತು. ಆಫ್ಟರ್ 5 ಇಯರ್ಸ್ 2001 ಅಲ್ಲಿ ನಾವು ಎಸ್ಟಾಬ್ಲಿಷ್ ಮಾಡಿ ಸ್ವಲ್ಪ 5 ಇಯರ್ಸ್ ನಮ್ಗೆ ಸ್ಟ್ರಗಲ್ ಇತ್ತು. ಬಿಸ್ನೆಸ್ ಯೂಶಲಿ ಇನಿಷಿಯಲ್ ಟೈಮಲ್ಲಿ ಹೆಂಗ್ ಇದ್ದೇ ಇರುತ್ತೆ. ಇಲ್ಲಿ ವೀಕ್ಲಿ ಒಂದು 4 ಡೇಸ್ ಚೆನ್ನಾಗಿರುತ್ತೆ, 3 ಡೇಸ್ ಮಾರ್ಕೆಟ್ ಸ್ವಲ್ಪ ಸ್ಲೋ ಇರುತ್ತೆ. ನಮ್ದೆಲ್ಲ highly perishable item, daily preparation. ಇವತ್ತು ಪ್ರಿಪರೇಷನ್ ಮಾಡ್ಬಿಟ್ಟು ಇವತ್ತು ಕಸ್ಟಮರ್ ತಿನ್ಬೇಕು. ಆಕ್ಚುಲಿ ಆಲ್ಮೋಸ್ಟ್ ಪ್ರಾಡಕ್ಟ್, ಕೆಲವು ಪ್ರಾಡಕ್ಟ್ ಮಾತ್ರ ಶೆಲ್ಫ್ ಲೈಫ್ ಇರೋದು. ಅದಕ್ಕೆ ನಮಗೆ ವೇಸ್ಟೇಜ್ ಬರುತ್ತೆ. ಹಂಗೆ ಸ್ವಲ್ಪ ಒಂದು 5 ಇಯರ್ಸ್ ಸ್ಟ್ರಗಲ್ ಇತ್ತು. ಮಧ್ಯದಲ್ಲಿ ಅರಸ್ ರೋಡ್ ನಾನು ಸ್ಟಾರ್ಟ್ ಮಾಡುವಾಗ ಅಷ್ಟು ಕಮರ್ಷಿಯಲ್ ರೋಡ್ ಇದ್ರೇನು MNCಗಳು 2006 ಇಂದ MNCಗಳು ಆ ರೋಡ್ಗೆ ಅಲ್ಟಿಮೇಟ್ಲಿ ಆ ರೋಡ್ಗೆ ಅವ್ರಿಗೆ ಔಟ್ಲೆಟ್ಸ್ ಬೇಕಂತ ಪ್ಲಾನ್ ಅಲ್ಲಿ ಬರ್ತಾ ಇತ್ತು. ಆವಾಗ ನಮ್ಮ ಬಿಲ್ಡಿಂಗ್ ಓನರ್ಗೆ ಏನೋ ಒಳ್ಳೆ ಆಫರ್ ಬಂದಿತ್ತು. ನಾನು ಕೊಡ್ತಾ ಇರೋ ರೆಂಟಿಗಿಂತ ಹ್ಯೂಜ್ ರೆಂಟ್, ಅವರು ಆಲ್ಮೋಸ್ಟ್ 5 ಟೈಮ್ಸ್
ರೆಂಟ್ ಕೊಡ್ತಾರೆ.
ರೆಂಟ್ ಜಾಸ್ತಿ ಹೇಳಿದೆ. ಆವಾಗ ಅವರು ನಮಗೆ ರಿಕ್ವೆಸ್ಟ್ ಮಾಡಿದೆ, ನೀವು ಒಂದು ಸ್ವಲ್ಪ ಇಲ್ಲಿಂದ ನಮಗೆ ಖಾಲಿ ಮಾಡ್ಕೊಟ್ರೆ ನಮಗೆ ಈ ತರ ರೆಂಟ್ ಕೊಟ್ಟು ಬರ್ತಾ ಇದೆ. ಅದನ್ನು ಚಾಲೆಂಜ್ ಇತ್ತು. ನಾವು ಆಕ್ಚುಲಿ ಒಂದು 5 ಇಯರ್ಸ್ ಇಂದ ಬಿಲ್ಡಪ್ ಮಾಡ್ಕೊಂಡು ಬರುವಾಗ ಇವ್ರು ಖಾಲಿ ಮಾಡಕ್ಕೆ ಹೇಳ್ತಾ ಇದೆ. ಆದ್ರೂ ಅವರು ಸಪೋರ್ಟ್ ಕೊಟ್ಟೆ. ಅವರು ನಿಮ್ಗೆ ಹೇಳಿದ್ರೆ ನಿಮ್ಗೆ ಏನಿದೆ ನಿಮ್ಗೆ ಖರ್ಚಾಗಿರೋದನ್ನ ಸ್ವಲ್ಪ ನಾನು ಹೈರ್ ಮಾಡ್ತೀನಿ, ಬೇರೆ ಅವರ ಜಾಗಕ್ಕೆ ಹೋಗಿಲ್ಲ. ನನಗೂ ಆವಾಗ ಏನಾಗ್ತಾ ಇದೆ ಅಂದ್ರೆ ಆ 700 ಸ್ಕ್ವೇರ್ ಫೀಟ್ ನಂದು ಪ್ರೊಡಕ್ಷನ್, ಸಿಟ್ಟಿಂಗ್ ಏರಿಯಾ, ರಿಟೇಲ್ ಎಲ್ಲ ಅಲ್ಲೇ ಇತ್ತು.
ಅಲ್ಲೇ ಪ್ರೊಡಕ್ಷನ್
ಅದೊಂದು ಚಾಲೆಂಜ್ ಇತ್ತು. ಹಂಗೆ ನಾವು ನೆಕ್ಸ್ಟ್ 2006 ಅಲ್ಲಿ ಮರಿಮಲಪ್ಪ ಕಾಲೇಜ್ ಹತ್ರ ಇರೋದು ದಿವಾನ್ಸ್ ರೋಡಲ್ಲಿ ಒಂದು ಆಲ್ಮೋಸ್ಟ್ ಅಲ್ಲಿ 5000 ಸ್ಕ್ವೇರ್ ಫೀಟ್ ಅಲ್ಲಿ ನಾನು ಬಿಲ್ಡಪ್ ಮಾಡಿದೆ. ಆವಾಗ ನನ್ನ ಪಾರ್ಟ್ನರ್ ಮಿಸ್ಟರ್ ಜಲೀಲ್ ಅಂತ, ಅವನು ಕೂಡ ಕೇರಳದಲ್ಲಿ ವಡಗರ ಅಂತ ಊರಲ್ಲಿ, ಅವನು ಅಲ್ಲಿಂದ ವಿಡ್ರಾ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ನಾನು ಮಾತ್ರ ಸ್ಟಾರ್ಟ್ ಮಾಡಿದೆ. ಅದು ನಾನು
ಒಂದು ಶಾಪ್ ನ ಸೇಲ್ಸ್ ಮ್ಯಾನ್ ಹಿಡಿದು ಇವಾಗ ಒಂದು 21 ಬ್ರಾಂಚ್ ನ MD ಅಥವಾ CEO post ಅಲ್ಲಿ ಇದೆ ಸರ್. ಹೇಗೆ ಅನಿಸ್ತಾ ಇದೆ ನಿಮ್ಗೆ? ಆ ಒಂದು ಸವಾಲುಗಳನ್ನ ಮೆಟ್ಟಿ ನಿಂತು ಇಷ್ಟು ದೊಡ್ಡ ಪೊಸಿಷನ್ ಇಟ್ಟು ನಿಮ್ದೇ ಒಂದು ಬಿಸ್ನೆಸ್ ಹೇಗೆ ಅನಿಸ್ತಾ ಇದೆ?
ಬಹಳ ಖುಷಿ ಇದೆ ಈ ಲೆವೆಲ್ಗೆ. ಯಾಕಂದ್ರೆ ಒಂದು ಇಷ್ಟೊಂದು ಜನಕ್ಕೆ ನಾವು ಕೆಲಸ ಕೊಡ್ತಾ ಇದೆ. ಮತ್ತೆ ಈಗಲೂ ಕೂಡ ನಾನು ಒಂದು MD ಅಂತ ಹೇಳ್ಬಿಟ್ಟು ನಾನೇನು ಸುಮ್ಮನೆ ಇರ್ತಾ ಇಲ್ಲ. ಬೆಳಿಗ್ಗೆ ಒಂದು ಆಫ್ಟರ್ ನಮ್ದೊಂದು ನಮಾಜ್ ಇರುತ್ತೆ, ಅದಾದ್ಮೇಲೆ 6 o'clock ನಾನು ಫ್ಯಾಕ್ಟ್ರಿಗೆ ಬಂದೇ ಬರುತ್ತೆ. ಫ್ಯಾಕ್ಟ್ರಿ ಸ್ವಲ್ಪ ಒಂದ್ಸಲಿ ವಿಸಿಟ್ ಮಾಡಿ ಮತ್ತೆ ಔಟ್ಲೆಟ್ಗಳು ಕೂಡ ವಿಸಿಟ್ ಮಾಡ್ತಾರೆ. Over all pin to pin ಎಲ್ಲ ಔಟ್ಲೆಟ್ ಫ್ಯಾಕ್ಟ್ರಿದು ಎಲ್ಲ ಇದರಲ್ಲೂ ನಾನು ಇನ್ವಾಲ್ವ್ಮೆಂಟ್ ಇದೆ.
ಇವಾಗಲೂ ನಿಮ್ದೇ ಇದೆ
ನಂದೇನೆ ಡಿಸಿಷನ್ಸ್ ಇದೆ, ನಂದೇನೆ ಸಜೆಷನ್ಸ್ ನನ್ನ ಟೀಮ್ ಎಲ್ಲ ಕೇಳುತ್ತೆ. ಹೈಜೀನಿಗೆ ಬಹಳ ಇಂಪಾರ್ಟೆಂಟ್ ಕೊಡ್ತಾ ಇದೆ. ಅಂದ್ರೆ ನಮ್ಮ ಇಂಡಸ್ಟ್ರಿ ಅಂದ್ರೆ ಫುಡ್ ಪ್ರಾಡಕ್ಟ್ಸ್, ಚಿಕ್ಕದು ನ್ಯೂ ಬಾರ್ನ್ ಬೇಬಿಯಿಂದ ಎಲ್ಡರ್ಸ್ ತನಕ ನಮ್ಮ ಪ್ರಾಡಕ್ಟ್ ಇರುತ್ತೆ. ಅಂದ್ರೆ ನಮ್ಮಲ್ಲಿ ಬಣ್ಣ ನಾರ್ಮಲ್ ಬಣ್ಣಿಂದ ಹಿಡಿದ್ಬಿಟ್ಟು ಇಟಾಲಿಯನ್ ಡೆಸರ್ಟ್ ತನಕ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ, ಸೇಲ್ ಕೂಡ ಮಾಡ್ತಾ ಇದ್ದೀವಿ. ಹಂಗಾಗಿ ಅದರಲ್ಲಿ ನಾವು 365 ಡೇಸ್ ಅಲರ್ಟ್ ಇರಬೇಕು. ಹಂಗಾಗಿ ನಾನು ಹೇಳ್ತಾ ಇದ್ದಿಲ್ಲ, ನಾನೊಂದು MD ಅಂತ ಹಾಕೊಂಡ್ಬಿಟ್ಟು ನನ್ನ ಕ್ಯಾಬಿನಲ್ಲಿ ಕುತ್ಕೊಂಡ್ಬಿಟ್ಟು ಮಾಡಿದ್ರೆ ಈ ಬಿಸ್ನೆಸ್ನ ನಮ್ಗೆ ಗ್ರೋ ಮಾಡಕ್ ಆಗಲ್ಲ.
ನಿಮ್ಮ ಡಿಸಿಪ್ಲಿನ್, ಡೆಡಿಕೇಶನ್ ಈ ಲೆವೆಲ್ಗೆ ಬೆಳೆಯುವಂತೆ ಮಾಡಿದೆ ಅಂತ ಹೇಳ್ಬೋದು. ನಿಮ್ಮದೇ ಒಂದು ಡಿಸಿಪ್ಲಿನ್, ನಿಮ್ಮದೇ ಒಂದು ಡೆಡಿಕೇಶನ್.
ಇದೆ. ನಾನು ಆಕ್ಚುಲಿ ನಾನೇ ಸುಮಾರು ಬೇಕರಿಗಳು ಮೈಸೂರಲ್ಲಿ 650 ಮೇಲೆ ಬೇಕರಿಗಳಿದೆ, ಚಿಕ್ಕದಿಂದ ದೊಡ್ಡದಾಗಿ. ಕೆಲ ಬೇಕರಿಗಳೆಲ್ಲ ಆಕ್ಚುಲಿ ಹೈಜಿನಿಕ್ ಎಂದು ನಾನು ಹೇಳ್ತಾ ಇಲ್ಲ, ಈ ಫುಡ್ ಪದಾರ್ಥ ಸರ್ವ್ ಮಾಡ್ತಾ ಇರೋ ಜಾಗದಲ್ಲಿ ನಾವು ಅದು ಇಂಪಾರ್ಟೆಂಟ್ ಇದು. ಕ್ವಾಲಿಟಿ ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ. ನಾವು ಇದು ಎಸ್ಪೆಷಲಿ ನಮ್ಮ ಇಂಡಸ್ಟ್ರಿನಲ್ಲಿ ಇರೋ ಈ ತುಪ್ಪೆಗಳು, ಕ್ರೀಮ್ಗಳೆಲ್ಲ ಹೈಲಿ ಕಾಂಪ್ಲಿಕೇಟೆಡ್ ಐಟಮ್ ಅದು. ಅದನ್ನ ಕರೆಕ್ಟಾಗಿ ಅದನ್ನ ಪ್ರೊಡಕ್ಷನ್ ಟೈಮಲ್ಲಿ ಆಫ್ಟರ್ ಪ್ರೊಡಕ್ಷನ್ ಎಲ್ಲ ಅದನ್ನ ಹಂಗೆ ಮೇಂಟೈನ್ ಮಾಡಿಲ್ಲ ಅಂದ್ರೆ ಬಹಳ ಹಿಂಸೆ ಆಗುತ್ತೆ ನಮಗೆ.
ಈ ಡಾಲ್ಫಿನ್ ಅನ್ನುವಂಥ ಬ್ರ್ಯಾಂಡ್ ಸ್ಟಾರ್ಟ್ ಆದ ಕತೆ ಹೇಗೆ ಸರ್? ಅಂದ್ರೆ ಬ್ರ್ಯಾಂಡ್ ಹೆಸರು ಏನಾದ್ರು ಇದರಿಂದ ಏನಾದ್ರು ಪರ್ಟಿಕ್ಯುಲರ್ ರೀಸನ್ ಇದೆಯಾ ಡಾಲ್ಫಿನ್ ಅಂತ ಹೆಸರು ಇರೋದಕ್ಕೆ? ಹೇಗೆ ಸ್ಟಾರ್ಟ್ ಆಯ್ತು ಡಾಲ್ಫಿನ್? ಈಗ ಆಲ್ಮೋಸ್ಟ್ 25 ಇಯರ್ಸ್ ರೀಚ್ ಆಗ್ತಿದೆ ನಿಮ್ಮ ಬ್ರ್ಯಾಂಡ್. ತುಂಬಾ ಫೇಮಸ್ ಇದೆ ಮೈಸೂರಲ್ಲಿ, ಕೇಕ್ ಅಂತೂ ತುಂಬಾ ಫೇಮಸ್ ಇದೆ. ಹೇಗೆ ಸ್ಟಾರ್ಟ್ ಆಯ್ತು ಡಾಲ್ಫಿನ್ ಬ್ರ್ಯಾಂಡ್?
ಡಾಲ್ಫಿನ್ ಅಂದ್ರೆ ಆಕ್ಚುಲಿ ನಾವು ಇಲ್ಲಿ ಮೈಸೂರಿಗೆ ಬರುವಾಗ ಇಲ್ಲಿ ಒಂದು ಎರಡು ಮೂರು ಪಾಪ್ಯುಲರ್ ಬ್ರಾಂಡ್ ಇತ್ತು. ಐಸ್ ಕ್ರೀಮ್ ಪಾರ್ಲರ್ ಅಂದ್ರೆ ಪೆನ್ಗಿನ್ ಅಂತ ಇತ್ತು. ಅವಾಗ ಮೈಸೂರಲ್ಲಿ ಅವರೇ ಲೀಡಿಂಗ್ ಇತ್ತು. ಧನ್ವಂತರಿ ರೋಡಲ್ಲಿ ಇದೆ.
Penguin brand
ಒಳ್ಳೆ ಹೆಸರು ಇದೆ. ಮತ್ತೆ ಕೂಲ್ ಜೋಯಿಂಡ್, ಮತ್ತೆ ನನ್ನ ಫಾದರ್ ಇಲ್ಲೋದೇನೆ, ಫಾದರ್ ಇಲ್ಲ ಬ್ರದರ್ ಇಲ್ಲ ಸಹ ಸೇರಿ ಕೂಲ್ ಝೋನ್ ಅಂತ ಸರಸ್ವತಿಪುರಂ ಒಂದು ಐಸ್ ಕ್ರೀಮ್ ಪಾರ್ಲರ್ ಇದೆ. ಇದೆಲ್ಲ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ ಇದೆ. ಅವಾಗ ನಮ್ಮಲ್ಲಿ ಏನಾಗ್ತಾ ಇದೆ ಅಂದ್ರೆ not only ice cream parlour, bakery ಕೂಡ ಇದೆ. ಅದಕ್ಕೆ ಕಂಫರ್ಟ್ ಆಗಿರೋದು ಒಂದು ನೇಮ್ ಬೇಕಂತ ಸುಮಾರು ಜನ ಬೇಕ್ ಪಾಯಿಂಟ್, ಬೇಕ್ ಜಾಯಿಂಟ್ ಹಂಗೆಲ್ಲ ಆಗ್ತಾ ಇತ್ತು. ನಾವಿಬ್ರು ಪಾರ್ಟ್ನರ್ಸ್ ಎಲ್ಲ ಸೇರಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಸೇರಿ ಸುಮಾರು ಆಪ್ಷನ್ ಕೊಟ್ಟೆ. ಒಂದು 10 ಆಪ್ಷನ್ ತಗೊಂಡೆ. ಅದರಲ್ಲಿ ಎಲ್ಲರಿಗೂ ಅದೇ ಎಸ್ಪೆಷಲಿ ಟೀನೇಜರ್ಸ್ ಅದು ನಾವು ಜಾಸ್ತಿ ಫೋಕಸ್ ಮಾಡ್ತಾ ಇರೋದು. ಅದಕ್ಕೆ ಒಂದು ಡಾಲ್ಫಿನ್ ಕೊನೆಗೆ ಎಲ್ಲರೂ ಸೇರಿ ಡಿಸಿಷನ್ ಮಾಡಿದ್ರು.
ಇವತ್ತೊಂದು ಬ್ರ್ಯಾಂಡ್ ಆಗಿ ಬೆಳೆದಿದೆ. ಸರ್, ನಿಮ್ಮ ಮೈಸೂರಲ್ಲಿ, ಸಾರಿ, ಮೈಸೂರಿನಲ್ಲಿರುವ ಬಸ್ ಕಾನ್ಸೆಪ್ಟ್ ಅದೊಂದು ಕೆಫೆ, ಅದೇ ಸ್ಟಾರ್ಟ್ ಆಯ್ತು? ಇವಾಗ ತುಂಬಾ ಫೇಮಸ್ ಇದೆ.
ಅದು ಆಕ್ಚುಲಿ ಆಫ್ಟರ್ ಕೊರೋನಾ, ಅದು ಆಫ್ಟರ್ ಕೊರೋನಾ ಅದೊಂದು ರೆಸ್ಟೋರೆಂಟ್ ಇತ್ತು ಮೊದಲೇ. ಒಂದು 10-15 ವರ್ಷದಿಂದ ಕಫೆ ಅರಮನೆ ಅಂತ ಒಂದು ರೆಸ್ಟೋರೆಂಟ್ ಇತ್ತು. ಆ ಸರೌಂಡಿಂಗ್ ನಮಗೆ ಆಕ್ಚುಲಿ ಬಹಳ ಇಷ್ಟ ಇತ್ತು. ಈ ಪ್ಯಾಲೇಸ್ ಸರೌಂಡಿಂಗ್ ಏನಾದ್ರ ಟೂರಿಸ್ಟ್, ಹೈಲಿ ಟೂರಿಸ್ಟ್ ಬರ್ತಾ ಇರೋ ಜಾಗ ಅದು. ಅಲ್ಲಿ ಯಾವ್ದಾದ್ರ ಜಾಗ ಸಿಕ್ಕಿದ್ರೆ ಒಳ್ಳೇದಂತ ನನ್ನ ಮನಸ್ಸಲ್ಲಿತ್ತು. ಹೆಂಗೋ ಅದು ಕೊರೋನಾ ಟೈಮಲ್ಲಿ ಫೇಸ್ಬುಕ್ ಅಲ್ಲಿ ಒಂದು ಕಮರ್ಷಿಯಲ್ ಇದು ಬಂದೆ, ಯಾರೋ ಫೇಸ್ಬುಕ್ ಅಲ್ಲಿ ಹಾಕಿದ್ರು ಈ ತರ ಕಮರ್ಷಿಯಲ್ ಜಾಗ ಇದಕ್ಕಿದೆ ಅಂತ, ರೆಂಟಿಗಿದೆ ಅಂತ.
ಸೇಲ್ ಓಕೆ ಓಕೆ.
ಹಂಗೆ ನಾವು ಹೋಗಿ ಅಪ್ರೋಚ್ ಮಾಡಿದೆ. ಅವ್ರದ್ದು ಓನರ್ಸು ಅವರೇ ಒಂದು ಯಾವ್ದಾದ್ರ ಇಲ್ಲಿ ವೆಲ್ ನೋನ್ ಯಾವ್ದಾದ್ರ ಬ್ರ್ಯಾಂಡ್ ಕೊಡಬೇಕು, ಲಾಂಗ್ ಟೈಮ್ ಅವ್ರಿಗೆ ರೆಂಟು ಅದು ಎಲ್ಲ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಜೊತೆನಲ್ಲಿ ನಾವು ಆಲ್ಮೋಸ್ಟ್ 10,000 ಪ್ಲಸ್ ಏರಿಯಾ ಇದೆ ಅದು. ಇಷ್ಟೊಂದು ಏರಿಯಾ ನಮ್ದು ಆಕ್ಚುಲಿ ಬೇಕರಿ 10,000 square feet area ಇದೆ.
10,000 square feet area.
ಅದು ಹಳೆ ಮಹಾರಾಜರದ್ದು ಬಿಲ್ಡಿಂಗ್ ಅದು.
Okay okay.
ಬನ್ಮಯ್ಯಾಸ್ಗೆ ಆಕ್ಚುಲಿ ಇದು ಕೊಟ್ಟಿರೋದವರು ಮಹಾರಾಜದವರು, ಹೆರಿಟೇಜ್ ಬಿಲ್ಡಿಂಗ್ ಅದು. ಹಂಗೆ ಅಷ್ಟೊಂದು ಏರಿಯಾ ಬಂದಾಗ ನಮಗೆ ಪ್ರೊಡಕ್ಷನ್ ಇಟ್ರೇನು ಇದನ್ನ ಇಷ್ಟೊಂದು ಏರಿಯಾ ಬೇಡ, ರಿಟೇಲ್ ಔಟ್ಲೆಟ್ ಇಷ್ಟೊಂದು ಏರಿಯಾ, ಪಾರ್ಕಿಂಗ್ ಏರಿಯಾ 4,000 ಸ್ಕ್ವೇರ್ ಫೀಟ್ ಇದೆ.
ಹೌದು, ತುಂಬಾ ದೊಡ್ಡದು.
ಆವಾಗ ನಾನು ಆಕ್ಚುಲಿ ಟ್ರಾವೆಲ್ ಮಾಡ್ತಾ ಇತ್ತು, ಅಬ್ರಾಡೆಲ್ಲ ಟ್ರಾವೆಲ್ ಮಾಡ್ತಾ ಇತ್ತು. ಆವಾಗ ಇದೊಂದು ಕಾನ್ಸೆಪ್ಟ್ ನಾನು ಜರ್ಮನಿಯಲ್ಲಿ ನೋಡಿದ್ದೀನಿ, ಜರ್ಮನಿ ನೋಡಿದೆ.
ಜರ್ಮನಿಯಲ್ಲಿ ಇದೇ ತರ.
ಇದೇ ತರ ಬಸ್ಸು ಇದೇ ತರನೇ, ಬಟ್ ಅಲ್ಲಿ ಇದೇನೆ ಸೇಮ್ ಬಸ್ ಓಡಿಸಲ್ಲ, ಜಸ್ಟ್ ಒಂದು ಜಾಗದಲ್ಲಿ ಇಟ್ಬಿಟ್ಟು ವಿತ್ ಡೈನಿಂಗ್. ಬಟ್ ಅದರಲ್ಲೂ ಕೂಡ ಸಿಂಗಲ್ ಡೆಕ್ ಅದು.
ಡಬಲ್ ಡೆಕ್ಕರ್ ಇಲ್ಲ.
ಇದು ಡಬಲ್ ಡೆಕ್ ಇದೆ.
ಇದು ನಾವು ಆಕ್ಚುಲಿ ಸಿಂಗಲ್ ಡೆಕ್ ನಾನು ಆಕ್ಚುಲಿ ನೋಡಿದೆ. ಸಿಂಗಲ್ ಡೆಕ್ ಅಲ್ಲಿ ಲೈವ್ ಕಿಚನ್ ಇದೆ, ಗಾರ್ಡನ್ ಔಟ್ಸೈಡ್ ಸಿಟಿಂಗ್ ಎಲ್ಲ ಹಾಕೊಂಡ್ಬಿಟ್ಟು ಅಲ್ಲೊಂದು ಬ್ಯೂಟಿಫುಲ್ ಒಂದು ಕಾನ್ಸೆಪ್ಟ್ ನೋಡಿದೆ. ಅದೊಂದು ಮೈಂಡಲ್ಲಿ ಇತ್ತು. ಈ ಜಾಗ ಸಿಕ್ಕ ಮೇಲೆ ನಾನು ನನ್ನ ಇಂಟೀರಿಯರ್ ಡಿಸೈನರ್ ಅವ್ರ ಜೊತೆ ಮಾತಾಡಿದೆ, ಸರ್, ಇಷ್ಟೊಂದು ಜಾಗ ಇದೆ ನಮಗೆ, ಇಲ್ಲಿ ಪರ್ಮನೆಂಟ್ ಸ್ಟ್ರಕ್ಚರ್ ಏನು ಹಾಕ್ಬಾರ್ದಂದ, ಹೆರಿಟೇಜ್ ಬಿಲ್ಡಿಂಗ್ ಆಗಿರೋದ್ರಿಂದ ಅಲ್ಲಿ ಏನು ನಮಗೆ ಪರ್ಮನೆಂಟ್ ಏನು ಮಾಡಬಾರ್ದಂದ, ಅದು ಫ್ಯಾಬ್ರಿಕೇಶನ್ ವರ್ಕ್ ಹೋದು ಹಾಕೊಂಡು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಬಾರ್ದು.
ಹೊಸ ಬಿಲ್ಡಿಂಗ್ ಏನು ಮಾಡಬಾರ್ದು.
ಹಂಗೆ ನಾವೊಂದು ಪ್ಲಾನ್ ಮಾಡಿದೆ. ಅದಾದ್ಮೇಲೆ ಒಂದು ಸಿಂಗಲ್ ಡೆಕ್ ಮಾಡೋದಂತ ಪ್ಲಾನ್ ಇತ್ತು. ಡೆಲ್ಲಿನಲ್ಲಿ ಇದ್ರದ್ದೊಂದು ಸ್ಪೆಷಲಿಸ್ಟ್ ಮ್ಯಾನುಫ್ಯಾಕ್ಚರ್ಸ್ ಇದೆ. ಅವ್ರ ಜೊತೆ ಮಾತಾಡಾದ್ಮೇಲೆ ಅವ್ರಿಗೆ ಕೇಳಿದೆ, ಇದ್ರಲ್ಲಿ ಏನಾದ್ರು ಮೇಲ್ಗಡೆ ಒಂದೊಂದು ಫ್ಲೋರ್ ಕೊಟ್ರೆ ಇದ್ ಕೊಡಕ್ಕಾಗುತ್ತಾ ಅಂತ, ಸಿಟಿಂಗ್ ಆಪ್ಷನ್ ಕೊಡಕ್ಕಾಗುತ್ತಾ ಅಂತ. ಅವರು ಬಹಳ ಎಕ್ಸೈಟೆಡ್ ಆಗಿ ಅವರು ಒಂದು ಇದ್ ತಗೊಂಡೆ. ಆಕ್ಚುಲಿ ಸೌತ್ ಇಂಡಿಯಾದಲ್ಲಿ ಅಂದ್ರೆ ಇಂಡಿಯಾದಲ್ಲೂ ಕೂಡ ಈ ಸಿಟ್ಟಿಂಗ್ ಕೆಪಾಸಿಟಿ ಇರೋದು ಡಬಲ್ ಡೆಕ್ಕರ್ ಕಾನ್ಸೆಪ್ಟ್ ಇಲ್ಲ.
ಯುನೀಕ್ ಕಾನ್ಸೆಪ್ಟ್.
ಕೆಲವರು ನಮ್ಮ ಮುಂಬೈನಲ್ಲಿ ಇರೋದು ಹಳೆ ಡಬಲ್ ಡೆಕ್ಕರ್ ಬಸ್ ಇಟ್ಬಿಟ್ಟು ಅದನ್ನ ಡೈವರ್ಟ್ ಮಾಡ್ತಾ ಇದೆ. ಬಟ್ ಅದು ಒಂದು ಇದು ಆಕ್ಚುಲಿ ಬಸ್ ಚೇಸ್ ತಗೊಂಡ್ಬಿಟ್ಟು, ಎಸ್ಪೆಷಲಿ ನಮ್ದು ಕಸ್ಟಮೈಸೇಷನ್ ಸೈಜ್ ಅಲ್ಲಿ ಪಫ್ ಶೀಟು, ಹೀಟ್ ಪ್ರೊಟೆಕ್ಟೆಡ್ ಎಲ್ಲ ನೋಡ್ಬಿಟ್ಟೆ ಪ್ಲಾನ್ ಮಾಡೋದು.
ತುಂಬಾ ಯುನೀಕ್ ಆಗಿದೆ ಸರ್ ಕಾನ್ಸೆಪ್ಟ್. ಅಂದ್ರೆ ಅದನ್ನ ಎಲ್ಲರೂ ಬಂದವರು ಅದನ್ನ ವಿಸಿಟ್, ಅಂದ್ರೆ ಅಲ್ಲಿ ಫುಡ್ ಮಾಡೋಕ್ಕಿಂತಲೂ ಆ ಪ್ಲೇಸ್ ಅನ್ನು ನೋಡೋಕು, ಆ ಆಂಬಿಯನ್ಸ್ ಅನ್ನು ನೋಡೋಕು ತುಂಬಾ ಜನ ಬರ್ತಾರೆ.
ಸೊ ಅದು ಅದೊಂದು ಲೊಕೇಶನ್ ಹಂಗಿದೆ. ಆಕ್ಚುಲಿ ನಮ್ಗೆ ಅದು ಅದು ಬಂದ್ಮೇಲೆ ಆಲ್ಮೋಸ್ಟ್ ನಮ್ದು ಬ್ರ್ಯಾಂಡ್ ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ಎಲ್ಲ ಕಡೆನೂ ಸ್ಪ್ರೆಡ್ ಆಗಿದೆ. ಈಗಲೂ ಕೂಡ ಡೈಲಿ ನನ್ನ ಪ್ರಕಾರ ಒಂದು 500ಕ್ಕಿಂತ ಮೇಲೆ ಸೆಲ್ಫೀಸು ಮತ್ತೆ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಇದು ಮಾಡ್ತಾರೆ, ಸ್ಪ್ರೆಡ್ ಮಾಡ್ತಾ ಇದ್ದಾರೆ.
ವಿಡಿಯೋಸ್ ಎಲ್ಲ. ಇವಾಗ ಟೋಟಲ್ ಎಷ್ಟು ಔಟ್ಲೆಟ್ ಇದೆ ಮತ್ತು ಬೇರೆ ಎಲ್ಲಾದ್ರೂ ಹೊರಗಡೆ ಏನಾದ್ರು ಮೈಸೂರು ಬಿಟ್ಟು ಬೇರೆ ಎಲ್ಲಾದ್ರೂ ಸ್ಟಾರ್ಟ್ ಮಾಡುವಂತ ಏನಾದ್ರು ಪ್ಲಾನ್ ಇದೆ?
ಈಗ ಮೈಸೂರಲ್ಲಿ ನಮ್ದು 21 ಔಟ್ಲೆಟ್ಸ್ ಇದೆ. ಅದರಲ್ಲಿ 19 ಔಟ್ಲೆಟ್ ಮೈಸೂರು ಸಿಟಿ ಸರೌಂಡಿಂಗ್ ಇದೆ. ಎರಡು ಔಟ್ಲೆಟ್ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇದಲ್ಲಿದೆ. ಅಲ್ಲಿ ಒಂದು ಮಂಡ್ಯದಲ್ಲಿದೆ, ಒಂದು ಚನ್ನಪಟ್ಟಣದಲ್ಲಿದೆ. ಸಾರಿ, ಮಂಡ್ಯ ಇಲ್ಲ, ಮದ್ದೂರಲ್ಲಿದೆ. ಅವೆರಡು ಈಗ ಇದೆ. ಈಗ ನಾವು ನೆಕ್ಸ್ಟ್ ಈಗ 2025 ಪ್ಲಾನ್ಸ್ ಏನಂದ್ರೆ ಬ್ಯಾಂಗ್ಳೂರಲ್ಲಿ ಒಂದು 8 ಔಟ್ಲೆಟ್ ಪ್ಲಾನ್ ಇದೆ.
ಬ್ಯಾಂಗ್ಳೂರು.
ಬ್ಯಾಂಗ್ಳೂರಲ್ಲಿ ಅಂದ್ರೆ ನಮ್ಗೆ ಈಗ ಕನೆಕ್ಟಿವಿಟಿ ಹತ್ರ ಆಗಿದೆ. ನಮ್ಮ ಪ್ರೊಡಕ್ಷನ್ ಕೆಪಾಸಿಟಿ ಆಲ್ಮೋಸ್ಟ್ 100 ಔಟ್ಲೆಟ್ ನ ಮ್ಯಾನೇಜ್ ಮಾಡೋಕ್ಕೆ ಕೆಪಾಸಿಟಿ ಇದೆ. ಈಗ ಬ್ಯಾಂಗ್ಳೂರ್ ಆಲ್ರೆಡಿ ನಾವು ಈಗ ರಾಜರಾಜೇಶ್ವರಿ ನಗರಲ್ಲಿ ಈಗ 1700 ಸ್ಕ್ವೇರ್ ಫೀಟ್ ಅಲ್ಲಿ ಜಾಗ ತಗೊಂಡಿದೆ. ಮೋಸ್ಟ್ ಪ್ರಾಬಬ್ಲಿ ಒಂದು ಮಾರ್ಚ್ 1 ನಾವು ಆಪರೇಷನ್ ಸ್ಟಾರ್ಟ್ ಮಾಡ್ತೀವಿ.